ಬಿಟ್ಟಿತ್ತು, ಈಗ ಒಂದಾದ್ರಿ. ಇವತ್ತಿನ LokAdalat ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಇಲ್ಲ, ನಮ್ಮ ಮನೆಯವ್ರೇನು ಕೆಟ್ಟವರಲ್ಲ, ಒಳ್ಳೆಯವರೇನೆ. ಅಂದರೆ ಜನಗಳು ಸಹವಾಸ ಮಾಡಿ ಅವ್ರು ಕೆಟ್ಟದ್ದು ನಿಜ. ಬಟ್ ಅವ್ರು ಹಂಗಿದ್ದಾರೆ ಅಂತ ನಾನು ಇದೊಂದು ಕೋರ್ಟಿಗೆ ಬಂದು ಅವರು ಚೆನ್ನಾಗಾಗಕ್ಕೆ ಇದೊಂದು ದಾರಿ ಅಂತ ಅನ್ಕೊಂಡು ಬಂದೆ. ಅವ್ರ ಮಾತಿಗೇನು ಕೇಳಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೆ. ನನಗೇನು ಅವ್ರ ಮೇಲೆ ರಿವೆಂಜ್ ತೀರಿಸ್ಕೋಬೇಕು ಅನ್ನೋ ಆಸೆನೂ ಇರಲಿಲ್ಲ. ಅವ್ರು ತಪ್ಪು ತಿಳ್ಕೊಂಡಿರ್ಬೋದು, ಬಟ್ ನಾನೇನು ಆ ಥರ ಅಂದ್ಕೊಂಡಿರ್ಲಿಲ್ಲ. ನನಗೊಬ್ಬ ಮಗ, ಒಬ್ಬ ಮಗಳು, ಇಬ್ಬರಿದ್ದಾರೆ ಮಕ್ಕಳು. ಚೆನ್ನಾಗಿದ್ದೀವಿ ಇವಾಗ.
ಯಾವ ಕಾರಣಕ್ಕೆ ಬೇರಾಗಿದೆ?
ಯಾವ ಕಾರಣಕ್ಕೆ ಅಂದರೆ ನಮ್ಮ ಮನೆಯವರು ಡ್ರಿಂಕ್ಸ್ ಮಾಡ್ತಾಯಿದ್ರು. ಚೆನ್ನಾಗೇನೋ ನೋಡ್ಕೊಳೋರು, ಬಟ್ ನನಗೆ ಅದು ನಾವು ನನಗದು ಇಷ್ಟ ಇರಲಿಲ್ಲ. ಅವ್ರಿಗೆ ಹೇಳ್ದೆ ಬೇಡ ಬಿಡಿರಿ ಅಂತನ, ಅವರು ಕೇಳಲಿಲ್ಲ. ಅವ್ರದ್ದು ವಿಕೋಪಕ್ಕೆ ಹೋಗಿತ್ತು. ವಿಕೋಪಕ್ಕೆ ಹೋದ್ಮೇಲೆ ನನಗೂ ಯಾಕೋ ಇರೋಕೆ ಇಷ್ಟ ಆಗಲಿಲ್ಲ. ನಾನು ಬೇಡ, ಜೀವನನೇ ಬೇಡ, ಇನ್ನೇನು ಯಾರೂ ನನಗೆ ಸಪೋರ್ಟ್ ಮಾಡೋರಿಲ್ಲ, ಇರೋದೇ ಬೇಡ ಅಂದ್ಕೊಂಡು ನನ್ನ ಮಕ್ಳು ಕರ್ಕೊಂಡು ನಾನು ಹೊರಗೆ ಬಂದುಬಿಟ್ಟೆ. ಅವ್ರು ಹೊರಗೆ ಬಂದಮೇಲೆ ಅವ್ರದ್ದು ಇನ್ನೂ ಜಾಸ್ತಿ ಆಗಿತ್ತು. ಅವ್ರದ್ದು ಇನ್ನೂ ಜಾಸ್ತಿ ಆದಮೇಲೆ ಅಲ್ಲಿ ನಮ್ಮ ಮನೆಗಿನ್ನೂ ಅಚಾತುರ್ಯಗಳು ಭಾಳ ನಡೆದ್ವು. ನಾನು ಹೊರಗೆ ಬಂದಮೇಲೆ ಇಲ್ಲ ಹಿಂಗೆಲ್ಲ ಬಿಟ್ಟರೆ ಅವ್ರು ಸರಿ ಹೋಗಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕೋರ್ಟಿಗೆ ಬಂದೆ. ಆಮೇಲೆ ಲಾಯರ್ನ ಸಹ ಕೇಳಿದೆ, ಅವ್ರು ಇಲ್ಲಮ್ಮ ಹಿಂಗೆ Divorce ಅಂತ ಎಲ್ಲ ಏನು ಬೇಡ, ಜೀವನಾಂಶ ಕೇಳಿದರೆ ಅವ್ರು ಬ ಬಂದೇ ಬರ್ತಾರೆ ನಿನ್ನ ಹತ್ರಕ್ಕೆ ಅಂತ ಹೇಳಿದರು. ಇಲ್ಲ ಸರ್ ಹಿಂಗೆ ಮಾಡೋಣ ಅಂತ ಅವ್ರ ಮಾತು ಕೇಳಿದೆ. ಇವಾಗ ಒಂದು ವರ್ಷ ನನ್ನ ಮನೆಯವ್ರು ನಾನು ಕಂಟಿನ್ಯೂ ಬಿಟ್ಟು ದೂರ ಇದ್ದೆ. ಆ ದೂರ ಇದ್ದ ಟೈಮ್ನೇ ನಾನು ಎಷ್ಟು ಸಫರ್ ಪಟ್ಟೀನಿ ಅಂತ ನನಗೆ ಗೊತ್ತು. ಇನ್ಮೇಲೆ ಅವ್ರನ್ನ ಬಿಟ್ಟಿರಲ್ಲ, ಬಟ್ ಚೆನ್ನಾಗಿರ್ತೀವಿ ಇನ್ಮೇಲೆ.
ಇವತ್ತು ಲೋಕ ಖುಷಿಯಾಗಿದೆ.
ಇವತ್ತು ಖುಷಿಯಾಗೈತಿ. ಬರೋಂಥ ಇದು ಇರಲಿಲ್ಲ, ನೆಸೆಸರಿ ಇರಲಿಲ್ಲ. ಬಟ್ ಲಾಯರ್ ಇವತ್ತು ಬರಲೇಬೇಕು ಅಂತ ಕ ಕನ್ವಿನ್ಸ್ ಮಾಡ್ಕೊಂಡ್ರಲ್ಲ, ಅದಕ್ಕೋಸ್ಕರ ಬಂದ್ವಿ. ಹಾಂ, ಆರ ಇಬ್ಬರು ಹಾರ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ಸ್ವೀಟೆಲ್ಲ ಕೊಟ್ಟರು. ಚೆನ್ನಾಗಿದ್ದೀವಿ ಇವತ್ತು. ಹೊಸ ಜೀವನ, ಇನ್ಮೇಲೆ ಚೆನ್ನಾಗಿರ್ತೀವಿ. ಬಟ್ ನಮ್ಮನೆಯವ್ರು ನನ್ನ ಬಗ್ಗೆ ಏನು ತಿಳ್ಕೊಂಡಾರೋ ಗೊತ್ತಿಲ್ಲ, ನನಗೆ ಗೊತ್ತು ನಮ್ಮ ಮನೆಯವ್ರು ನನಗೆ ಒಳ್ಳೆಯವರು, ನನ್ನ ಇನ್ಮೇಲೆ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಅನ್ನಿಸ್ತೈತಿ. ಅದಕ್ಕೆ ಅವ್ರ ಜೊತೆಗೆ ಹೋಗ್ತೀನಿ ನಾನು ಅವ್ರ ಮನೆಗೆ.